ಎಲ್ಲಿ ಬಂದಿತ್ತು?
ಅಲ್ಲಿ ನಾಯಿ ಗೂಡತ್ರ ಬಂದಿತ್ತು.
ಇವನು ನಾಗರಾವ್ ಮರಿನೇನಾ?
ಮರಿ ಅಲ್ಲಣ್ಣ, ದೊಡ್ಡ ಹಾವು. 1 2 ಇಯರ್ಸ್ ಬ್ಯಾಕ್ ನಾಗರಾವು ಹೆಡೆ ಎತ್ಕೊಂಡಿರ್ತಿತ್ತು.
ನಾಗರಾವ ಕೇರೆ ಅವ? ನಾಗರಾವ್.
ಲಾಸ್ಟ್ ಟೈಮ್ ಬಂದಿದ್ದು ಅಣ್ಣ, ನೀವು ಹಿಡಿದ್ರಲ್ಲ,
ಹಾಂ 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 ಹಾಂ.
ಅದಕ್ ಮುಂದೆ ಅದಾದ್ಮೇಲೆ ಒಂದ್ಸರಿ ಬಂದಿತ್ತು ಆ ನಾಯಿ ಗೂಡತ್ರ.
ಬರ ನಿಮ್ಮ ತಮ್ಮ ಬರ, ಇಲ್ಲಿದ್ದಾನೆ ಒಳಗೋಗು.
ಸುತಾಯಿ
ಜೈ ಜೈ ಶ್ರೀರಾಮ್, ಜೈ ಆಂಜನೇಯ. ಎಲ್ಲ ಪುಟ್ಟ ಹಾವು? ಹಾಯ್, ಎಲ್ಲಿದೆ ಎಲ್ಲಿದೆ ಹಾವು? ಜೈ ಆಂಜನೇಯ.
ಜೈ ಆಂಜನೇಯ.
ಓ, ಭಗವಂತನ ಹತ್ರನೇ ಬಂದ್ಬಿಟ್ಟೈತೆ ಅದು.
ಓ
ಜೈ ಶ್ರೀರಾಮ್.
ಹೀಗೆ
ಜೈ ಶ್ರೀರಾಮ್.
ಅಕ್ಕಮ್ಮ, ಏನೋ ಬಂಗಾರಿ ಇಲ್ಲಿ ಬಂದು ಸೇರ್ಕೊಂಡ್ಬಿಟ್ಟಿದ್ಯಾ? ಬಾ, ನಿನ್ ತಮ್ಮನ ಜೊತೆ ಸೇರಿಸ್ತೀನಿ ಈಗ.
ತಮ್ಮನ ಒಂದು ಇಟ್ಕೊಂಬಂದೈತೆ, ಅದ್ರ ಜೊತೆಗೆ ಸೇರಿಸ್ತದೆ.
ಅಲ್ಲ ಪುಟ್ಟ,
ಅದು ಕೆಂಪಗದೆ, ಇದು ಕರ್ರಗದೆ ಬರ್ತದೆ.
ಬಮ್ಮ
ವಿಡಿಯೋ.
ಅಲ್ಲಮ್ಮ, ಅವ್ರಿಗೆ ಲೈಟ್ ಬೀಳ್ಬೇಕಲ್ಲ ಅಣ್ಣ.
ಹಿಂಗಿಟ್ಕೊ ನಿಧಾನಕ್ಕೆ. ಹಾಂ, ಹತ್ರ ಬಾ ನೀನು, ನೋಡಿ.
ನಾನು ಇದನ್ನ ಎತ್ಬಿಡ್ಲಾ?
ಏನು ಬೇಡ. ಜೈ ಆಂಜನೇಯ.
ಅಜ್ಜಿ ನಿಂದ್ರ ಕಾಣಿಸಲ್ಲ ಅಜ್ಜಿ, ನೀನು ಫೋಟೋ ತೆಗಿತಾ ಇದೀಯ, ವಿಡಿಯೋಗೆ ಹೋಗು. ಊಫ್.
ಲಾಸ್ಟ್ ಟೈಮ್ ಬಂದಿದ್ದು ಅಣ್ಣ, ನೀವು ಹಿಡಿದ್ರಲ್ಲ,
ಹಾಂ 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 ಹಾಂ.
ಅದಕ್ ಮುಂದೆ ಅದಾದ್ಮೇಲೆ ಒಂದ್ಸರಿ ಬಂದಿತ್ತು ಆ ನಾಯಿ ಗೂಡತ್ರ.
ಬರ ನಿಮ್ಮ ತಮ್ಮ ಬರ, ಇಲ್ಲಿದ್ದಾನೆ ಒಳಗೋಗು.
ಸುತಾಯಿ
ಜೈ ಶ್ರೀರಾಮ್. ಆಯ್ತಾನಮ್ಮ, ನೋಡಮ್ಮ, ಇಬ್ಬರು ಕಾಣಿಸ್ತ್ರಾ?
ಓ.
ಹತ್ತಾ ಇದೆ ಅಣ್ಣ ಮೇಲಕ್ಕೆ.
ಇಲ್ಲಿ ಇಲ್ಲಿ ಇಲ್ಲಿ
ಅದು ನಾಯಿ ಗೂಡತ್ರ ಬಂದಿತ್ತು. ಕೋಲಲ್ಲಿ ಸ್ವಲ್ಪ ಸೌಂಡ್ ಮಾಡೋಷ್ಟ್ರಿಗೆ ಹಿಂದೆ ತಿರ್ಕೊಂಡು ಆಚೆ ಹೊರಟೋಯ್ತು ಅಣ್ಣ ಗೇಟಿಂದ.
ಕೊಡಿ. ಎಲ್ಲಿ ಬಂದಿತ್ತು?
ಅಲ್ಲಿ ನಾಯಿ ಗೂಡತ್ರ ಬಂದಿತ್ತು.
ಇವನು ನಾಗರಾವ್ ಮರಿನೇನಾ?
ಮರಿ ಅಲ್ಲಣ್ಣ, ದೊಡ್ಡ ಹಾವು. 1 2 ಇಯರ್ಸ್ ಬ್ಯಾಕ್ ನಾಗರಾವು ಹೆಡೆ ಎತ್ಕೊಂಡಿರ್ತಿತ್ತು.
ನಾಗರಾವ ಕೇರೆ ಅವ? ನಾಗರಾವ್ ಅಂದರೆ ಇದು ಈಗ ಇನ್ನೊಂದು ಏನಂದ್ರೆ ಸೀಸನ್ ನನಗೆ ಈಗ ಸುಮಾರು ಒಂದು 15 ದಿವಸದಿಂದ ಇದೇ ಥರ ಮರಿಗಳೇ ಎಲ್ಲ ಕಡೆ ನಾಗರಾವ್ ಮರಿಗಳನ್ನೇ.
ಮರಿಗಳೇ. ಹಾ
ಒಟ್ಟಿಗೆ 35ರಿಂದ 40 ಮರಿ ಆಗ್ತವೆ ಅವು.
ಹಾ
ಮೊಟ್ಟೆ ಈಚೆ ಬರ್ತವೆ.
ಎಲ್ಲಂದ್ರೆ ಅಲ್ಲಿ
ಹಾ ಹಾ.
ಅವು ಏನಂದ್ರೆ ಈಚೆ ಬಂದ್ಬಿಡ್ತಾ ಆಹಾರ ಹುಡ್ಕೊಂಡು ಓಡಾಡ್ತಿರ್ತವೆ ಎಲ್ಲ ಕಡೆ.
ಹೌದಾ?
ಹಾಂ ಹಾಂ, ಹಂಗೇನೆ 30ರಿಂದ 40 ಮರಿ ಒಟ್ಟಿಗೆ ಮೊಟ್ಟೆಯಿಂದ ಇಲ್ಲ ಇಲ್ಲ, ಅದು ದ್ರಾಕ್ಷಿ
ಹಂಗೆ ಮೊಟ್ಟೆ ಎಲ್ಲ ಒಂದೇ ತೆಗಿತಿರೋದು.
ಎಲ್ಲಂದ್ರೆ
ಗೊಂಚಲು ಇರುತ್ತಲ್ಲ
ಹಾ
ಹಂಗಿರತ್ತೆ,
ಆ ಥರ ಇರುತ್ತೆ ಮೊಟ್ಟೆ. ಸಪ್ರೇಟ್ ಸಪ್ರೇಟ್ ಮೊಟ್ಟೆ ಅಲ್ಲ, ಒಳ್ಳೆ ದ್ರಾಕ್ಷಿ ಗೊಂಚಲು ಥರ ಇರುತ್ತೆ.
ಎಲ್ಲ ಆಚೆ ಬಂದ್ಬಿಡ್ತಾರೆ.
ಒಟ್ಟಿಗೆ ಈಚೆ ಬರ್ತವೆ 72 ದಿವಸಕ್ಕೆ.
ಹಾ ಹಾ
ಅವು ಏನು ಅಂದರೆ ಅಲ್ಲಿ ಇಲ್ಲಿ ಈ ಥರ ಎಲ್ಲ ಕಡೆ ಸಿಗುತ್ತೆ. ಈಗ ಇನ್ನೂ 3 ಕಡೆ ಇದೆ ನನಗೆ.
ಹ್ಮ್
ಓ.
ಇದೆ 2 ಆಯ್ತಾಗಲಿ.
ಹಾ ಹಾ.
ಓಕೆ, ಬರ್ತೀನಿ. ಜೈ ಶ್ರೀರಾಮ್.